ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಕನ್ನಡದ ವ್ಯಾಕರಣ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಆರನೆಯ ತರಗತಿಯಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಕನ್ನಡದ ವ್ಯಾಕರಣದ ಅಂಶವಾದ ಕ್ರಿಯಾಪದ ಮತ್ತು ಅದರ ವಿಧಗಳ ಬಗ್ಗೆ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಕನ್ನಡದಲ್ಲಿ ವ್ಯಾಕರಣದಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶ ಕ್ರಿಯಾಪದ ಅಂದರೆ ಏನು, ಅದರ ವಿಧಗಳ ಬಗ್ಗೆ ಒಂದೊಂದಾಗಿ ಚರ್ಚೆ ಮಾಡೋಣ. ನೋಡ್ರಿ, ಕ್ರಿಯಾಪದ ಅಂದಾಗ ಇಲ್ಲಿ ಕ್ರಿಯಾಪದವನ್ನು ನಾವು ಪ್ರಮುಖವಾಗಿ ಎರಡು ರೀತಿ ವಿಂಗಡಣೆ ಮಾಡಲಾಗ್ತದೆ. ಒಂದು ಸಕರ್ಮಕ ಧಾತುಗಳು, ಇನ್ನೊಂದು ಅಕರ್ಮಕ ಧಾತುಗಳಂತ ಮಾಡಲಾಗ್ತದೆ. ಅಂದ್ರೆ ಸಕರ್ಮಕ ಧಾತು ಅಂದರೆ ಏನು? ಕರ್ಮಪದವನ್ನು ಬಯಸುವ ಧಾತುಗಳು. ಅಂದ್ರೆ ಏನನ್ನ ಎಂಬ ಪ್ರಶ್ನೆ ಮಾಡಿದಾಗ ಉತ್ತರ ಏನು ಸಿಗ್ತದ ಆ ಧಾತುನ ಕರ್ಮಪದ, ಸಕರ್ಮಕ ಧಾತು ಅಂತ ಕರೀತಾರೆ. ಕೊಡು, ಬಿಡು, ಉಣ್ಣು, ಉಜ್ಜು, ತಿದ್ದು, ಮುಚ್ಚು, ಹತ್ತು. ಅಂದ್ರೆ ಏನನ್ನು ಎಂಬ ಪ್ರಶ್ನೆಯನ್ನು ಕೇಳಬೇಕು. ಮಾಡಿದಾಗ ಏನು ಸಿಗ್ತದ, ಏನು ಕೊಡ್ತಿ, ಏನು ಬಿಡ್ತಿ, ಈ ರೀತಿ ಅದು ಸಕರ್ಮಕ ಧಾತು ಆಗಿರ್ತದ. ಇನ್ನು ಅಕರ್ಮಕ ಧಾತು ಅಂದಾಗ ಕರ್ಮಪದವನ್ನು ಬಯಸದ ಧಾತುಗಳು. ಕರ್ಮಪದವನ್ನು ಬಯಸಲ್ಲ, ಏನನ್ನ ಎಂಬ ಪ್ರಶ್ನೆ ಮಾಡಿದಾಗ ಸಮರ್ಪಕವಾಗಿ ಉತ್ತರ ಸಿಗದೇ ಇರುವ ಧಾತುಗಳು. ಉದಾಹರಣೆಗೆ ಮಲಗು, ಓಡು, ಬದುಕು, ಹೋಗು, ನಾಚು, ಮಿನುಗು, ಇವೆಲ್ಲ ಅಕರ್ಮಕ ಧಾತುಗಳಾಗ್ತಾವು. ಅಂದರೆ ಕ್ರಿಯಾಪದ ಅಂದಾಗ ಅದರಲ್ಲಿ ಸಾಕಷ್ಟು ರೀತಿಯ ವಿಂಗಡಣೆ ಮಾಡ್ತವು. ಅರ್ಥರೂಪ ಕ್ರಿಯಾಪದಗಳು ಅಂತ ಮಾಡ್ತಂದ್ರೆ ಅರ್ಥರೂಪ ಕ್ರಿಯಾಪದಗಳಲ್ಲಿ ನಾವು ವಿದ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಂ ಸಂಭವನಾರ್ಥಕ ಕ್ರಿಯಾಪದ ಅಂತ ಮೂರು ವಿಧಗಳದಾವು. ಅಂದ್ರೆ ಅರ್ಥರೂಪ ಕ್ರಿಯಾಪದಗಳಲ್ಲಿ ಪ್ರಮುಖವಾಗಿ ಮೂರು ವಿಧಗಳು. ಒಂದು ವಿದ್ಯಾರ್ಥಕ ಕ್ರಿಯಾಪದ, ಎರಡು ನಿಷೇಧಾರ್ಥಕ ಕ್ರಿಯಾಪದ, ಮೂರು ಸಂಭವನಾರ್ಥಕ ಕ್ರಿಯಾಪದ. ಇವು ಪರೀಕ್ಷೆಯ ದೃಷ್ಟಿಯಿಂದ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈಗ ಸಂಭವನಾರ್ಥಕ ಕ್ರಿಯಾಪದ ಅಂದರೆ ಏನು? ಕ್ರಿಯೆಯು ನಡುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವಲ್ಲಿ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿ ಸಂಭವನಾರ್ಥಕ ಕ್ರಿಯಾಪದ ಆಗ್ತವು. ಅಂದರೆ ಯಾವುದೇ ಒಂದು ಕ್ರಿಯೆ ನಡೆಯೈತಿ, ಅಲ್ಲಿ ಸಂಶಯ ಇರಬೇಕು ಅಥವಾ ಊಹೆ ಇರಬೇಕು ತೋರುವಲ್ಲಿ. ಊಹೆ ಇದ್ದಾಗ ಅಂಥ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯ ಸೇರಿದಾಗ ಸಂಭವನಾರ್ಥಕ ಕ್ರಿಯಾಪದ ಆಗ್ತದ. ಅಂದ್ರೆ ಉದಾಹರಣೆಗೆ ಮಾಡ್ಯಾನು, ಇನ್ನ ಮಾಡಿಲ್ಲ ಅವ, ಸಂಶಯದ, ಅಥವಾ ಮಾಡ್ಯಾರು, ಹೋಗ್ಯಾರು, ಈ ರೀತಿ ಬರ್ತಕ್ಕಂಥದ್ರೆ ಮಾಡು ಧಾತುವಿನ ಸಂಭವನಾರ್ಥಕ ರೂಪಗಳು ಯಾವ ರೀತಿ ಆಗ್ತದ ಅನ್ನೋದು ಒಂದು ಉದಾಹರಣೆನ ತೆಗೆದುಕೊಳ್ಳೋಣ.
ನಾವು ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷದಲ್ಲಿ ಪುಲ್ಲಿಂಗ ಇದ್ದಾಗ, ಪ್ರಥಮ ಪುರುಷದಲ್ಲಿ ಪುಲ್ಲಿಂಗ ಇದ್ದಾಗ ನಾವು ಏಕವಚನದಲ್ಲಿ ಹೇಳ್ಬೇಕಾರೆ ಮಾಡು ಇದ ಧಾತುವಿನ ಸಂಭವನಾರ್ಥಕ ರೂಪ ಹೇಳ್ತಾರೆ ಮಾಡ್ಯಾನು ಆಗ್ತದೆ. ಅದ ಬಹುವಚನದಲ್ಲಿ ಹೇಳ್ಬೇಕಾದ್ರೆ ಮಾಡ್ಯಾರು ಆಗ್ತದೆ. ಇದನ್ನ ನಾವು ಸ್ತ್ರೀಲಿಂಗ ರೂಪದಲ್ಲಿ ಏಕವಚನದಲ್ಲಿ ಹೇಳಬೇಕಾದ್ರೆ ಮಾಡಿಯಾಳು, ಬಹುವಚನದಲ್ಲಿ ಮಾಡಿಯಾರು ಆಗ್ತದೆ. ಇನ್ನು ಪ್ರಥಮ ಪುರುಷದಲ್ಲಿ ನಪುಂಸಕಲಿಂಗ ಹೇಳ್ಬೇಕಾದ್ರೆ ಏಕವಚನದಲ್ಲಿ ಮಾಡಿತು, ಮಾಡಿಯಾವು ಅಂತ ಹೇಳ್ತದೆ. ಇನ್ನು ಮಧ್ಯಮ ಪುರುಷದಲ್ಲಿ ಮಾಡಿಯೇ, ಮಾಡಿರಿ ಅಂತ ಈ ರೀತಿ ಹೇಳ್ತಾರೆ. ಉತ್ತಮ ಪುರುಷದಲ್ಲಿ ನಾವು ಏಕವಚನ ಹೇಳ್ಬೇಕಾದ್ರೆ ಮಾಡೇನು, ಮಾಡೇವು. ಈ ರೀತಿ ನೀವು ಏನು ಮಾಡ್ಬೇಕಾದ್ರೆ ನಾವು ಪ್ರಥಮ ಪುರುಷ, ದ್ವಿತೀಯ ಪುರುಷ, ಮಧ್ಯಮ ಪುರುಷ ಮತ್ತು ಉತ್ತಮ ಪುರುಷದಲ್ಲಿ ಮಾಡು ಎಂಬ ಸಮಾನಾರ್ಥಕ ಕ್ರಿಯಾಪದಗಳನ್ನು ಈ ರೀತಿಯಾಗಿ ಹೇಳಲಾಗ್ತದೆ. ಇದೇ ರೀತಿಯಾಗಿ ಹೋಗು ಧಾತುವಿನ ಸಂಭವನಾರ್ಥಕ ರೂಪಗಳೇನಾಗ್ತವೆ? ಹೋಗು ಧಾತುವಿನ ಸಂಭವನಾರ್ಥಕ ರೂಪಗಳು ಪ್ರಥಮ ಪುರುಷ ಇದ್ದಾಗ, ಪುಲ್ಲಿಂಗ ಇದ್ದಾಗ ಏಕವಚನದಲ್ಲಿ ಹೇಳುವಾಗ ಹೋದಾನು, ಬಹುವಚನದಲ್ಲಿ ಹೋದಾರು ಆಗ್ತದ. ಇನ್ನು ಸ್ತ್ರೀಲಿಂಗ ರೂಪ ಇದ್ದಾಗ ಏಕವಚನದಲ್ಲಿ ಹೋದಾಳು, ಬಹುವಚನದಲ್ಲಿ ಹೋದಾರು ಆಗ್ತದ. ನಪುಂಸಕಲಿಂಗಲ್ಲಿ ಹೋದಿತು, ಹೋದಾವು ಆಗ್ತದ. ಅದ ಮಧ್ಯಮ ಪುರುಷ ಇದ್ದಾಗ ಅವಾಗ ಏಕವಚನ ಹೇಳುವಾಗ ಹೋದಿಯೇ, ಹೋದಿರಿ ಈ ರೀತಿ ಆಗ್ತದೆ. ಉತ್ತಮ ಲಿಂಗ ಇದ್ದಾಗ, ಉತ್ತಮ ಪುರುಷ ಇದ್ದಾಗ ಅಲ್ಲಿ ಏಕವಚನ ಹೇಳುವಾಗ ಹೋದೇನು, ಹೋದೇವು ಅಂತ ಹೇಳಾಗ್ತದೆ. ಈ ರೀತಿ ನಾವು ಸಂಭವನಾರ್ಥಕ ಕ್ರಿಯಾಪದಗಳನ್ನು ಈ ರೀತಿ ಅರ್ಥಗತವಾಗಿ ಹೇಳ್ಬೋದು. ಇದು ಒಂದನೇ ವಿಧ. ಇನ್ನು ಎರಡನೇ ವಿಧ ಬರ್ತಕ್ಕಂಥದ್ದು ನಿಷೇಧಾರ್ಥಕ ಕ್ರಿಯಾಪದ. ಕ್ರಿಯೆಯು ನಡೆದಿಲ್ಲ ಎಂಬರ್ಥ ತೋರುವ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿ ನಿಷೇಧಾರ್ಥಕ ಕ್ರಿಯೆಗಳು ಎನಿಸ್ಕೊತಾವು. ಅಂದ್ರೆ ಕ್ರಿಯೆ ನಡೆದಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಕ್ರಿಯೆ ಸಂಶಯವಾಗಿ ಹೇಳಿದ್ರೆ ಇಲ್ಲಿ ಕ್ರಿಯೆ ನಡೆದಿಲ್ಲ ಅಂತ ಹೇಳಾಗ್ತದೆ. ಹಂಗಾರೆ ಈ ಮಾಡು ಎಂಬ ಧಾತುವಿನ ನಿಷೇಧಾರ್ಥಕ ರೂಪಗಳು ಏನಾಗ್ತಾವು? ಪ್ರಥಮ ಪುರುಷದಲ್ಲಿ ಪುಲ್ಲಿಂಗ ಇದ್ದಾಗ ಏಕವಚನದಲ್ಲಿ ಮಾಡಿದುದು ಮಾಡನು, ಬಹುವಚನ ಇದ್ದಾಗ ಮಾಡರು, ಅಂದ್ರೆ ಕ್ರಿಯೆ ನಡೆದಿಲ್ಲ ಅಂದಂಗ. ಸ್ತ್ರೀಲಿಂಗ ಇದ್ದಾಗ ಮಾಡಲು, ಮಾಡರು ಆಗ್ತದ. ನಪುಂಸಕಲಿಂಗ ಇದ್ದಾಗ ಮಾಡದು, ಮಾಡವು ಆಗ್ತದ. ಅದ ಮಧ್ಯಮ ಇದ್ದಾಗ ಏಕವಚನದಲ್ಲಿ ಮಾಡಿ, ಮಾಡರಿ ಆಗ್ತದ. ಉತ್ತಮ ಇದ್ದಾಗ ಅವಾಗ ಏಕವಚನದಲ್ಲಿ ಮಾಡೇನು, ಮಾಡೇವು ಆಗ್ತದ.
ಇನ್ನು ಹೋಗು ಧಾತುವಿನ ನಿಷೇಧಾರ್ಥಕ ರೂಪಗಳು ಏನಾಗ್ತದ? ಪ್ರಥಮ ಪುರುಷದಲ್ಲಿ ಏಕವಚನ ಪುಲ್ಲಿಂಗ ಇದ್ದಾಗ ಏಕವಚನದಲ್ಲಿ ಹೋಗನು, ಬಹುವಚನದಲ್ಲಿ ಹೋದರು. ಇನ್ನು ಸ್ತ್ರೀಲಿಂಗ ಇದ್ದಾಗ ಏಕವಚನದಲ್ಲಿ ಹೋಗಳು, ಹೋಗರು ಆಗ್ತದ. ನಪುಂಸಕಲಿಂಗ ಇದ್ದಾಗ ಹೋಗದು, ಹೋಗವು ಆಗ್ತದ. ಇನ್ನು ಮಧ್ಯಮ ಪುರುಷ ಇದ್ದಾಗ ಇಲ್ಲಿ ಏಕವಚನ ಹೇಳುವಾಗ ಹೋಗಿ, ಬಹುವಚನ ಹೇಳುವಾಗ ಹೋಗಿರಿ ಆಗ್ತದೆ. ಇನ್ನು ಉತ್ತಮ ಪುರುಷ ಇದ್ದಾಗ ಏಕವಚನ ಹೇಳುವಾಗ ಹೋಗೇನು, ಬಹುವಚನ ಹೇಳುವಾಗ ಹೋಗೇವು, ಹೋದೇವು ಆಗ್ತದೆ. ಇನ್ನು ವಿದ್ಯಾರ್ಥಕ ಕ್ರಿಯಾಪದ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಕೋರಿಕೆ ಇವುಗಳು ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ವಿದ್ಯಾರ್ಥಕ ಕ್ರಿಯಾಪದಗಳೆನಿಸಿಕೊಳ್ತಾವು. ಅಂದರೆ ಒಬ್ಬರಿಗೆ ಆಶೀರ್ವಾದ ಮಾಡಿರ್ಬೋದು, ಅಪ್ಪಣೆ ಮಾಡ್ಬೋದು, ಆಜ್ಞೆ ಮಾಡ್ಬೋದು, ಕೋರಿಕೆ ಮಾಡ್ಬೋದು. ಹಂಗಾರೆ ಇವೆಲ್ಲ ಇಂಥವುಗಳು ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಅದು ವಿದ್ಯಾರ್ಥಕ ಆಗ್ತಾವು. ಹಂಗಾರೆ ಮಾಡು ಧಾತುವಿನ ವಿದ್ಯಾರ್ಥಕ ರೂಪಗಳೇನಾಗ್ತಾವು? ಪ್ರಥಮ ಪುರುಷ ಇದ್ದಾಗ ಏಕವಚನದಲ್ಲಿ ಪುಲ್ಲಿಂಗ ಹೇಳ್ಬೇಕಾದ್ರೆ ಮಾಡಲಿ ಆಗ್ತದೆ, ಬಹುವಚನದಲ್ಲಿ ಅಲ್ಲೂ ಮಾಡಲಿ ಆಗ್ತದೆ. ಸ್ತ್ರೀಲಿಂಗ ಹೇಳುವಾಗ, ನಪುಂಸಕಲಿಂಗ ಹೇಳುವಾಗ ಏಕವಚನದಲ್ಲೂ ಸೇಮ್ ಆಗ್ತದೆ, ಬಹುವಚನದಲ್ಲಿ ಸೇಮ್ ಆಗ್ತದೆ, ಮಾಡಲಿ ಮಾಡಲಿ ಆಗ್ತದೆ. ನಾ ಮಧ್ಯಮ ಪುರುಷ ಇದ್ದಾಗ ಏಕವಚನ ಹೇಳುವಾಗ ಮಾಡು, ಬಹುವಚನ ಹೇಳುವಾಗ ಮಾಡಿರಿ, ಮಾಡಿ ಅಂತ ಆಗ್ತದೆ. ಉತ್ತಮ ಪುರುಷ ಹೊತ್ತಿನಾಗ ಏಕವಚನದಾಗ ಮಾಡುವೆ, ಮಾಡುವ ಅಥವಾ ಮಾಡೋಣ ಆಗ್ತದೆ. ಇದೇ ರೀತಿಯಾಗಿ ಹೋಗು ಧಾತುವಿನ ವಿದ್ಯಾರ್ಥಕ ರೂಪಗಳು ಏನಾಗ್ತಾವ ಅಂದ್ರೆ ಪ್ರಥಮ ಪುರುಷ ಇದ್ದಾಗ ಏಕವಚನದಲ್ಲಿ ಪುಲ್ಲಿಂಗ ಹೇಳುವಾಗ ಹೋಗಲಿ ಆಗ್ತದೆ. ಅಂದರೆ ಪುಲ್ಲಿಂಗ ಇರಲಿ, ಸ್ತ್ರೀಲಿಂಗ ಇರಲಿ, ನಪುಂಸಕಲಿಂಗ ಮೂರು ಲಿಂಗಗಳಲ್ಲಿ ಹೇಳುವಾಗ ಸೇಮ್ ಹೋಗಲಿನ ಆಗ್ತದೆ. ಏಕವಚನ ಇರಬಹುದು, ಬಹುವಚನ ಇರಬಹುದು. ಅದ ಮಧ್ಯಮ ಪುರುಷದಲ್ಲಿದ್ದಾಗ ಅಲ್ಲಿ ಹೋಗು ಏಕವಚನದಾಗ್ತದೆ, ಹೋಗಿ, ಹೋಗಿರಿ ಅಂತ ಬಹುವಚನದಲ್ಲಿ ಆಗ್ತದೆ. ಉತ್ತಮ ಪುರುಷ ಹೇಳುವಾಗ ಇಲ್ಲಿ ಏಕವಚನದಲ್ಲಿ ಹೋಗುವೆ ಆಗ್ತದೆ, ಬಹುವಚನದಲ್ಲಿ ಹೋಗುವ ಅಥವಾ ಹೋಗೋಣ ಆಗ್ತದೆ. ಇಷ್ಟು ಕ್ರಿಯಾಪದ ಮತ್ತು ಕ್ರಿಯಾಪದದ ವಿಧಗಳ ಬಗ್ಗೆ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.